ಭಕ್ತಿಯಿಂದಲೇ ಶ್ರವಣ ಮಾಡಿ ಶರಣು ಎನ್ನೋಣ. ಭಕ್ತಿಯಿಂದಲೇ ಶ್ರವಣ ಮಾಡಿ ಶರಣು ಎನ್ನೋಣ. ಭವಬಂಧನದ ಕತ್ತಲೆಯಿಂದ ಮುಕ್ತರಾಗೋಣ. ಭವಬಂಧನದ ಕತ್ತಲೆಯಿಂದ ಮುಕ್ತರಾಗೋಣ. ಬಸವ ಗುರುವಿನ ನಾಮವ ನೆನೆಯಲು ಕಷ್ಟವೆಲ್ಲ ದೂರ. ಮಹಾನುಭಾವರ ವಚನದಿ ನಡೆದರೆ ಜೀವನ ಉದ್ಧಾರ. ಅರಿತೊಡೆ ಶರಣ ಮರೆತೊಡೆ ಮಾನ ಎಂಬುದರಿಯೋಣ. ಅರಿತೊಡೆ ಶರಣ ಮರೆತೊಡೆ ಮಾನ ಎಂಬುದರಿಯೋಣ. ಅರಿವಿನ ಜನ್ಮ ಸಾರ್ಥಕಗೈದು ಭಕ್ತರಾಗೋಣ. ಅರಿವಿನ ಜನ್ಮ ಸಾರ್ಥಕಗೈದು ಭಕ್ತರಾಗೋಣ. ಬಸವ ಗುರುವಿನ ನಾಮವ ನೆನೆಯಲು ಕಷ್ಟವೆಲ್ಲ ದೂರ. ಮಹಾನುಭಾವರ ವಚನದಿ ನಡೆದ.
ತಿಳುವಳಿಕೆ ಮತ್ತು ಸಂಶೋಧನಾ ಕೇಂದ್ರ ಪುಣೆ, ಅಕ್ಕನ ಅರಿವು ಮತ್ತು ವಚನ ಅಧ್ಯಯನ ವೇದಿಕೆಯ ಸಂಯುಕ್ತ ಆಶ್ರಯದಲ್ಲಿ ನಡೆಯುತ್ತಾ ಇದೆ. ಇದೀಗ ಬೃಹತ್ ಕೈಗಾರಿಕೆ ಮತ್ತು ಮಧ್ಯಮ ಮತ್ತು ಮೂಲಸೌಕರ್ಯ ಅಭಿವೃದ್ಧಿ ಕರ್ನಾಟಕ ಸರ್ಕಾರದ ಸಂಪುಟ ದರ್ಜೆ ಸಚಿವರಾದಂಥ ಸನ್ಮಾನ್ಯ ಡಾಕ್ಟರ್ ಎಂ ಬಿ ಪಾಟೀಲ್ ಅವರು ಕೆಲವೇ ನಿಮಿಷದಲ್ಲಿ ಆಗಮಿಸಲಿದ್ದಾರೆ. ಅವರ ಒಂದು ಮುನ್ಸೂಚನೆ ಪ್ರಕಾರ ನಾವು ಈ ಒಂದು ಕಾರ್ಯಕ್ರಮವನ್ನು ಪ್ರಾರಂಭ ಮಾಡಿದ್ದೇವೆ. ಮೊದಲನೇದಾಗಿ.
ಅಶೋಕ್ ಆಲೂರವರಿಗೆ.
ಹಾಂ ಸರ್, ಈ ಕಡೆ ನೋಡ್ರಿ, ಸ್ಮೈಲ್ ಅಷ್ಟೇ ರೀ. ಓಕೆ ಓಕೆ
ಡಾಕ್ಟರ್ ಸರಸ್ವತಿ ಪಾಟೀಲ್ ನಮ್ಮ ಅಕ್ಕನ ಅರಿವು ತಂಡದಲ್ಲಿ ಸಕ್ರಿಯ ಹಿರಿಯ ಸದಸ್ಯರು, ವಿಶ್ರಾಂತ ಪ್ರಾಧ್ಯಾಪಕರು, ಗುಲ್ಬರ್ಗಾ ವಿಶ್ವವಿದ್ಯಾಲಯ. ಇವತ್ತು ತಮ್ಮ ಎಪ್ಪತ್ತೈದನೆಯ ವರ್ಷದ ಸಂದರ್ಭದಲ್ಲಿ ಅನುಭವ ಸಿರಿ ಅನ್ನುವಂತಹ ಗ್ರಂಥದ ಲೋಕ ಡಾಕ್ಟರ್ ಸುರೇಶ್ ಜಂಗಮ್ ಶೆಟ್ಟಿ ಅವರಿಗೆ ಅಕ್ಕನ ಅರಿವು ಬಸವ ತಿಳುವಳಿಕೆ ಮತ್ತು ಸಂಶೋಧನಾ ಕೇಂದ್ರ ವತಿಯಿಂದ ಹಾರ್ದಿಕವಾದಂತಹ ಸ್ವಾಗತ, ಗೌರವಪೂರ್ವಕ ಸನ್ಮಾನ.
ಅಷ್ಟೇ. ಓಕೆ, ರೆಡಿ ಸರ್. ಇಲ್ಲಿ ನೋಡ್ರಿ, ಮುಂದೆ ನೋಡ್ರಿ. ಅಷ್ಟೇ ರೀ ಸರ್. ಓಕೆ.
ಸುಧಾ ಪಾಟೀಲ್ ಅವರು ಸಹ ಉಪಸ್ಥಿತರಿದ್ದು ಅವರಿಗೂ ಸಹ ಎಲ್ಲ ಬಸವ.
ಸುಸಂದರ್ಭವನ್ನ ಒದಗಿಸಿಕೊಟ್ಟಿದ್ದಾರೆ. ಈ ಆ, ನಮ್ಮ ಸರಸ್ವತಿ ಪಾಟೀಲ್ ಅವರ ಅಭಿನಂದನಾ ಗ್ರಂಥದಲ್ಲಿಯೂ ಕೂಡ ಒಳ್ಳೊಳ್ಳೆಯ ಲೇಖನಗಳು, ಒಳ್ಳೆಯ.
ಹಮ್ಮಿಕೊಳ್ಳುವುದರ ಜೊತೆಗೆ ನಿರಂತರವಾಗಿ ಬಸವ ಸಾಹಿತ್ಯವನ್ನ ಪ್ರಚಾರ ಪಡಿಸ್ತಾ ಬಂದಿದೆ. ಈಗ ಈ ಲಾಂಛನದ ಮೂಲಕ ಇನ್ನೇ ಇನ್ನ ನಮ್ಮ ಮುಂಬರುವ ಪ್ರಕಟಣೆಗಳು ಈ ಲಾಂಛನದ ಮೂಲಕ ನಮ್ಮ ವೇದಿಕೆಯ ಮೂಲಕ ಗ್ರಂಥಗಳು ಪ್ರಕಟಣೆ ಆಗ್ತಾ ಇದ್ದಾವು. ಈಗ ನಮ್ಮ ವಚನ ಅಧ್ಯಯನ ವೇದಿಕೆ.
ಕಾಯಕ ಐಚ್ಛಿಕ. ಇವೆಲ್ಲದಕ್ಕಿಂತ ಮುಖ್ಯವಾಗಿ ಕಾಯಕದಿಂದ ಅಧಿಕ ಫಲ ನಿರಪೇಕ್ಷಿತ. ನಾನು ಬಹಳ ಓದೀನಿ, ನಾನು ಬಹಳ ದೊಡ್ಡ ಹುದ್ದೆಯೊಳಗಿದ್ದೀನಿ, ನನಗೆ ಬಹಳ ದೊಡ್ಡ ವೇತನ ಬೇಕು, ನೀನು ಬಹಳ ಕಡಿಮೆ ಓದಿ ನಿನಗೆ ಬಹಳ ಕಡಿಮೆ ವೇತನ ಕೊಡಬೇಕು ಅಂಥ ಒಂದು ತಾರತಮ್ಯಗಳೇನಿದ್ದಾವೆ ಅವುಗಳು ತಪ್ಪು. ಕಾಯಕದಿಂದಲೇ ಎಲ್ಲವೂ ನನಗೆ ಬರಬೇಕು ಅಂತಕ್ಕಂಥ ಅಪೇಕ್ಷೆ ಏನಿದೆ ಅದು ಕೂಡ ತಪ್ಪು ಅಂತಕ್ಕಂಥ ಮಾತನ್ನ ಬಸವಣ್ಣವರು ಹೇಳ್ತಾರೆ. ಕೊನೆಯದಾಗಿ ಎಲ್ಲದಕ್ಕಿಂತ ಮುಖ್ಯವಾಗಿ ಅವರು ಹೇಳಿರ್ತಕ್ಕಂಥ ಚಿಂತನೆ ಏನು ಅಂದ್ರೆ ಕಾಯಕ ದಾಸೋಹ ಸಹಿತ. ನನಗೆ ಬಂದಿರತಕ್ಕಂಥ ನನಗೆ ಬಂದಿರತಕ್ಕಂಥ ನನ್ನ ಕಾಯಕಕ್ಕೆ ನನಗೆ ಸಿಕ್ಕಿರ್ತಕ್ಕಂಥ ಒಂದು ಸಂಭಾವನೆಯಲ್ಲಿ ನನ್ನ ಆಕಾಂಕ್ಷೆಗಳನ್ನು ತೀರಿಸಿದ ನಂತರ ನನ್ನೊಂದಿಗೆ ಇರ್ತಕ್ಕಂಥ ಅವಶ್ಯಕತೆಗೆ ಆಧಾರದ ಮೇಲೆ ನಾನು ಅದನ್ನ ಸಮಾಜಕ್ಕೆ, ವ್ಯಕ್ತಿಗಳಿಗೆ ನೀಡಬೇಕು ಅಂತಕ್ಕಂಥದ್ದು ಕಾಯಕ. ಯಾವ ಕಾಯಕ ದಾಸೋಹದೊಂದಿಗೆ ಅಂತಿಮವಾಗೋದಿಲ್ಲ ಅದು ಕೂಡ ಕಾಯಕ ಅಂತ ಅನಿಸ್ಕೊಳ್ಳೋದಿಲ್ಲ. ಇದು ಬಸವಣ್ಣನವರು ನಮಗೆ ನೀಡಿ ಹೋಗಿರ್ತಕ್ಕಂಥ ಸಿದ್ಧಾಂತ. ಬಸವಾದಿ ಶರಣರ ವಿಚಾರಗಳನ್ನು ನೋಡಿದ್ರೆ ಸಮಾನತೆಗೆ, ಅದರಲ್ಲಿಯೂ ಮುಖ್ಯವಾಗಿ ಸಾಮಾಜಿಕ ಸಮಾನತೆಗೆ ಬಹಳ ದೊಡ್ಡದಾಗಿರ್ತಕ್ಕಂಥ ಒಂದು ಚಿಂತನೆಯನ್ನು ಅವರು ಹಾಕಿದ್ರೆ. ಯಾಕಂದ್ರೆ ಸಮಾಜದಲ್ಲಿರ್ತಕ್ಕಂಥ ವರ್ಗವನ್ನ, ಆ ಭೇದವನ್ನ ತೊಡೆದು ಹಾಕಬೇಕು ಅನ್ನುವಂಥ ಮಾತು ಬಸವಣ್ಣವರ ಒಂದು ವಚನದಲ್ಲಿ ನಾವೆಲ್ಲ ನೋಡ್ತೇವೆ. ಇವನಾರವ ಇವನಾರವ ಇವನಾರವನೆಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೆಂದೆನಿಸಯ್ಯ, ಕೂಡಲ ಸಂಗಮ ದೇವ ನಮ್ಮ ಮನೆಯ ಮಗನೆಂದೆನಿಸಯ್ಯ. ಅಂದ್ರೆ ಇಡೀ ವಿಶ್ವವೇ ನನ್ನ ಕುಟುಂಬ, ಇದು ವಿಶ್ವವೇ ನನ್ನ ಸಂಸಾರ, ಇಲ್ಲಿರ್ತಕ್ಕಂಥವ್ರು ಎಲ್ಲವೂ ನನ್ನವರು ಅಂತಕ್ಕಂಥದ್ದು. ಅಂದ್ರೆ ಸಮಾಜದಲ್ಲಿ ಇರ್ತಕ್ಕಂಥ ಮೇಲು ಕೀಳುಗಳನ್ನ, ಭೇದಗಳನ್ನ ಮರೆತು ಎಲ್ಲರೂ ನಾವು ಒಂದು ಅಂತಕ್ಕಂಥ ಭಾವನೆಯನ್ನ ಮಾಡುವ ಮುಖಾಂತರ ಸಮಾಜದಲ್ಲಿ ಸಮಾನತೆಯನ್ನು ತರಬೇಕು ಅಂತಕ್ಕಂಥ ಮಾತನ್ನ ಬಸವಣ್ಣನವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಇನ್ನು ಅಸ್ಪೃಶ್ಯತೆ, ಅಸ್ಪೃಶ್ಯತೆ ಬಸವಣ್ಣನವರ ಕಾಲದಲ್ಲಿ ಬಹಳ ಉತ್ತುಂಗದಲ್ಲಿ, ಯಾರ್ಯಾರನ್ನು ಮುಟ್ಟಿಸ್ಕೊಳ್ಳಾರ್ದಂಥ ಒಂದು ಪ್ರಸಂಗದಲ್ಲಿ ಬಸವಣ್ಣನವರು ಒಂದು ವಚನದಲ್ಲಿ ಬಹಳ ಸ್ಪಷ್ಟ ಹೇಳ್ತಾರೆ. ಒಂದು ಮಾತನ್ನು ಹೇಳ್ತಾರೆ. ಅವರ ಮಹಾಮನೆಯಲ್ಲಿ ಇರ್ತಕ್ಕಂಥ ಮಾದಾರ ಚೆನ್ನಯ್ಯ ಅಂತಿರ್ತಾನೆ ಶರಣ.
ಕುಲಕ್ಕೆ ತಿಲಕ ನಮ್ಮ ಮಾದಾರ ಚೆನ್ನಯ್ಯ, ನಿಮ್ಮಿಂದ ಅಧಿಕ ಕೂಡಲ ಸಂಗಮ ದೇವ ಅಂತ ಹೇಳ್ತಾರೆ. ಯಾವ ಜಗತ್ತಿನ ಯಾವ ದಾರ್ಶನಿಕರು ಇಂಥ ಮಾತು ಹೇಳ್ತಾರೆ? ಕುಲಕ್ಕೆ ತಿಲಕ ನಮ್ಮ ಮಾದಾರ ಚೆನ್ನಯ್ಯ, ನಿಮ್ಮಿಂದ ಅಧಿಕ ಕೂಡಲ ಸಂಗಮ ದೇವ. ಕೂಡಲ ಸಂಗಮ ದೇವಗೆ ಹೇಳ್ತಾರೆ ಬಸವಣ್ಣನವರು, ನಮ್ಮ ಮಾದಾರ ಚೆನ್ನಯ್ಯ ಈ ಶರಣ ಕುಲಕ್ಕೆ ತಿಲಕವಿದ್ದ ಹಾಗೆ ಅವರು ನಿನಗಿಂತ ನನಗೆ ಅವರೇ ಅಧಿಕ ಅಂತಕ್ಕಂಥ ಮಾತು. ಹಾಗೆ ಹೇಳುವ ಮುಖಾಂತರ ಆ ಅಸ್ಪೃಶ್ಯರನ್ನ ಅಪ್ಪಿಕೊಂಡು ತಮ್ಮ ಉತ್ತುಂಗದಲ್ಲಿ ಕುಳಿಸ್ಕೊಂಡ್ಕೊಳ್ತಕ್ಕಂಥ ಒಂದು ಮಾತನ್ನ ಅವರು ಬಹಳ ಸ್ಪಷ್ಟವಾಗಿ ಹೇಳ್ತಕ್ಕಂಥ ಒಂದು ವಿಚಾರವನ್ನು ಮಾಡ್ತಾರೆ. ಆದ್ರೆ ಇವತ್ತಿನ ದಿವಸ ಬಸವಣ್ಣವರ ಕಾಲದಲ್ಲಿ ನಾವೇನ್ ಮಾಡಿದ್ವಿ, ಜಾತಿಯನ್ನ ತೆಗೆದು ಹಾಕಿ ಶರಣ ಸಂಕುಲಕ್ಕೆ ಅವರನ್ನೆಲ್ಲ ವರ್ಗ ಏನು ಸ್ವಾಗತಿಸಿ ಅವರ ಕಾಯಕದ ಚಿಂತನೆಗಳನ್ನು ತೋರಿಸ್ತಕ್ಕಂಥ ಕೆಲವೊಂದು, ಈ ಉದಾಹರಣೆಗಾಗಿ ಸಮಗಾರ ಇರ್ಬೋದು, ಮಾದಾರ, ಮೇದಾರ, ಡೋಹರ, ಅಂಬಿಗ ಮುಂತಾದ ಪದಗಳಿಗೆ ಅಂಟಿಕೊಂಡಿರ್ತಕ್ಕಂಥ ಜಾತಿಯ ಸೂತಕಗಳನ್ನ ಕಿತ್ತೆಸೆದ್ರು ಬಸವಣ್ಣವರು. ಅವು ಕಾಯಕದ ಸೂಚಕಗಳಾಗಿ ಮುಂದುವರಿಬೇಕನ್ನುವಂತಹದ್ದು ಬಸವಣ್ಣನವರ ಬಸವಾದಿ ಶರಣರ ಆಶಯ ಆಗಿತ್ತು. ಅದು ಹಾಗೆ ನಡೆದಿತ್ತು ಕೂಡ. ಇವತ್ತು ಮತ್ತೆ ನಾವು ಆ ಜಾತಿಯ ಸೂಚಕಗಳನ್ನು ಅವುಗಳಿಗೆ ತೊಳಕು ಹಾಕ್ತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ ಅನ್ನುವಂತಹ ಒಂದು ಖೇದ ಇವತ್ತು ನನ್ನಲ್ಲಿ ಕೂಡ ಇದೆ. ಬಸವಾದಿ ಶರಣರ ಚಿಂತನೆಗಳನ್ನು ನೋಡಿದರೆ ಭ್ರಷ್ಟತೆಯನ್ನು ಬಹಳ ಸ್ಪಷ್ಟವಾಗಿ ಅವರು ವಿರೋಧ ಮಾಡ್ತಾರೆ. ಬಸವಣ್ಣನವರ ಒಂದು ವಚನದಲ್ಲಿ ಹೇಳ್ತಾರೆ ಅವರು, ಹೊನ್ನಿನೊಳಗೊಂದೆರೆಯ, ಅನ್ನದೊಂದಗಳ, ಸೀರೆಯೊಳಗೊಂದೆಳೆಯ, ಇಂದಿಗೆ ನಾಳೆಗೆ ಬೇಕೆಂದ ನಾಡಡೆ, ನಿಮ್ಮಾಣೆ ನಿಮ್ಮ ಪ್ರಮಥರಾಣೆ, ನಿಮ್ಮ ಶರಣಂಗಲ್ಲದೆ ಮತ್ತೊಂದ ನರಿಯ ಕೂಡಲ ಸಂಗಮ ದೇವ. ನಾನು ಯಾವುದನ್ನು ಸಂಗ್ರಹ ಪ್ರವೃತ್ತಿಯನ್ನು ನಾನಿಲ್ಲಿ ಮಾಡ್ಕೊಳ್ಳೋದಿಲ್ಲ. ನನ್ನ ಕಾಯಕದಿಂದ ಬಂದದ್ದನ್ನು ಮತ್ತೆ ನಾನು ಸಮಾಜಕ್ಕೆ ನೀಡ್ತೇನೆ. ಭ್ರಷ್ಟತೆಯಿಂದ ನಾನು ಈ ಶ್ರೀಮಂತಿಕೆಯನ್ನ, ಸಂಪತ್ತನ್ನು ಗಳಿಸುವ ಹುಚ್ಚು ಬೇಡ ಅಂತಕ್ಕಂಥದ್ದು. ಅಂದ್ರೆ ಇವತ್ತು ಬಹಳಷ್ಟು ಭ್ರಷ್ಟತೆ ಇವತ್ತು ಸಮಾಜದಲ್ಲಿ ಬೆಳೀತಾನೆ ಇದೆ. ಅಂತವರನ್ನು ಗೌರವಿಸುವಂತ ವ್ಯವಸ್ಥೆಗಳು ಕೂಡ ಇವತ್ತು ನಡೆದಿದ್ದಾವೆ. ಅಂಥದ್ದಾಗಬಾರ್ದು ಅನ್ನುವಂಥ ಬಹಳ ಸ್ಪಷ್ಟವಾಗಿರ್ತಕ್ಕಂತಹ ಚಿಂತನೆಯನ್ನ ಬಸವಣ್ಣ ಅವರು ಹೇಳ್ತಾರೆ. ಬಸವಣ್ಣನವರ ಆ ಒಂದು ಅನುಭವ ಮಂಟಪದಲ್ಲಿ ಇಬ್ಬರು ಶರಣ ದಂಪತಿಗಳಿರ್ತಾರೆ. ತಮಗೆಲ್ಲ ಗೊತ್ತಿದೆ, ನಾನು ಈ ತಾಯಂದರಿಗೆ ಮಾತನ್ನು ಹೇಳಬೇಕು ಆಶಯ ವಿಚಾರವಾಗಿ. ನಮ್ಮ ರಾಯಚೂರು ಜಿಲ್ಲೆಯ ಲಿಂಗಸೂರು ತಾಲೂಕಿನ ಅಮರೇಶ್ವರದ ಇಬ್ಬರು ಶರಣ ದಂಪತಿಗಳು, ಆಯ್ದಕ್ಕೆ ಲಕ್ಕಮ್ಮ ಮತ್ತು ಆಯ್ದಕ್ಕೆ ಮಾರಯ್ಯ ಅಂತಕ್ಕಂತಹ ಶರಣ ದಂಪತಿಗಳು ಬಸವಣ್ಣನ ಆಸ್ಥಾನದಲ್ಲಿರ್ತಾರೆ. ಅವ್ರ ಕಾಯಕ ಏನು ಅಂತಂದ್ರೆ, ಬಸವಣ್ಣನವರ ಮಹಾಮನೆಯಲ್ಲಿ ದಾಸೋಹಕ್ಕಾಗಿ ಆ ಭತ್ತವನ್ನು ಕೊಟ್ಟುವಾಗ ಭತ್ತ ಆ ಕಡೆ ಈ ಕಡೆ ಸಿಡಿದು ಹೋಗ್ತಿರ್ತದೆ. ಅಂತ ಭತ್ತವನ್ನು ಆಯ್ದಕ್ಕೆ ಮಾಡ್ಕೊ ಆಯ್ಕೊಂಡು ಬಂದು ಕೂಡೆ ಹಾಕೋದು ಅವ್ರ ಕರ್ಮ ಧರ್ಮ. ಸಾಯಂಕಾಲ ಅವ್ರ ಮನೆಗೆ ಹೋಗುವಾಗ ತಮಗೆ ಮತ್ತು ಐದು ಜನ ಶರಣರಿಗೆ ನೀಡಲಿಕ್ಕೆ ಎಷ್ಟು ಬೇಕು ಅಷ್ಟು ಅಕ್ಕಿ ಗಂಟು ಕಟ್ಟಿಕೊಂಡು ಹೋಗ್ತಿದ್ರು. ಒಂದು ದಿವಸ ಲಕ್ಕಮ್ಮ ಬಂದಿರ್ಲಿಲ್ಲ ಮಹಾಮನೆಗೆ. ಮಾರಯ್ಯನವರು ಒಂದ್ ಸ್ವಲ್ಪ ದೊಡ್ಡ ಗಂಟು ಕಟ್ಕೊಂಡು ಹೋದ್ರು. ಬಸವಣ್ಣವ್ರು ಹೇಳಿದ್ರಂತ ಕಟ್ಕೊಂಡ್ರು, ಅವ್ರೇನು ಅವರೇ ಕಟ್ಕೊಂಡಿದ್ದಿಲ್ಲ. ಮನೆ ಮುಂದೆಲ್ಲ ದೂರ ನಿಂತಿದ್ರು. ಲಕ್ಕಮ್ಮ ಹೊರಗೆ ಬಂದ್ರು. ಮಾರಯ್ಯನವರು ದೊಡ್ಡ ಗಂಟು ಕಟ್ಟಿಕೊಂಡು ಬರುವುದನ್ನು ನೋಡಿದ್ರು ಲಕ್ಕಮ್ಮ. ಅಲ್ಲೇ ನಿಲ್ಸಿದ್ರು, ನಿಲ್ರಿ ಅಂತ ಹೇಳಿದ್ರು ಮಾರಯ್ಯ.
ಒಂದು ವಚನ ಅಲ್ಲಿ ಬಾಯಿಂದ ನಿರಂತರವಾಗಿ ಸ್ಪಷ್ಟವಾಗಿ ಹೇಳ್ಬಿಡ್ತಾರೆ. ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗೆ ಉಂಟೇಯ. ಮಾರಯ್ಯನವ್ರಿಗೆ ಹೇಳ್ತಾರೆ, ಆಸೆ ಎಂಬುದು ಅರಸಂಗಲ್ಲದೆ ಶಿವಭಕ್ತರಿಗೆ ಉಂಟೇಯ, ರೋಷವೆಂಬುದು ಯಮದೂತರಿಗಲ್ಲದೆ ಆಜಾತರಿಗೆ ಉಂಟೇಯ. ಈ ಸಕ್ಕಿ ಆಸೆ ನಿಮಗೇಕೆ, ಈ ಸಕ್ಕಿ ಆಸೆ ನಿಮಗೇಕೆ ಈಶ್ವರನೊಪ್ಪ ಮಾರಯ್ಯ ಪ್ರಿಯ ಅಮರೇಶ್ವರ ಲಿಂಗಕ್ಕೆ ದೂರ ಮಾರಯ್ಯ. ಒಳಗ್ ಬಿಡೋದಿಲ್ಲ ಮನ್ಯಾಗ, ಎದಕ್ ಕಟ್ಕೊಂಬಂದ್ರೆ ಅಷ್ಟು ಅಕ್ಕಿ ಯಾರಿಗೆ ಬೇಕವ ಅಂತ ಕೇಳ್ತಾರ. ಇಲ್ಲ ಅಣ್ಣ ಬಸವಣ್ಣನವ್ರು ಕಟ್ಕೊಂಡು ಹೋಗು ಅಂದ್ರು. ವಾಪಸ್ ಹೋಗಿ ಮಹಾಮನೆಯೊಳಗೆ ಸುರಿವೆ ಒಳಗೆ ಬರೀಲಿಕ್ಕಂದ್ ಬರಬೇಡ್ರಿ ಮನೆಯೊಳಗಂತ. ಮನೆಯಲ್ಲಿ ಒಬ್ಬ ತಾಯಿ ಇಂತಹ ಆಸೆಯ ಚಿಂತನೆಗಳಿಂದ, ದುರಾಸೆಯ ಚಿಂತನೆಗಳಿಂದ ಹೊರಗೆ ಹೋಗ್ತಕ್ಕಂಥ ಒಂದು ನಿರ್ಧಾರವನ್ನು ಮಾಡಿದ್ದೆ ಆದ್ರೆ ಖಂಡಿತ ಹೇಳ್ತೀನಿ, ಸಮಾಜದಲ್ಲಿ ಭ್ರಷ್ಟತೆ ಬಹಳ ಕೆಳಮಟ್ಟ. ಸೊ ಹಾಗಾಗಿ ನಾನು ಹೇಳುವುದೇನೆಂದ್ರೆ ಆಸೆ ಇರಬೇಕು, ಆದ್ರೆ ದುರಾಸೆಗಳಿರಬಾರ್ದು ಮನುಷ್ಯ. ಶರಣ ಧರ್ಮದ ಇನ್ನೊಂದು ಚಿಂತನೆಯನ್ನು ನಾವು ನೋಡಿದ್ದೆ ಆದ್ರೆ ದಯ ಅನ್ನುವಂಥದ್ದು ಬಹಳ ಮುಖ್ಯ. ಯಾವ ಧರ್ಮದಲ್ಲಿ ದಯದ ಚಿಂತನೆಗಳಿಲ್ಲವೋ ಅದು ಧರ್ಮ ಅಲ್ಲ ಅಂತಕ್ಕಂಥ ಮಾತನ್ನು ಬಸವಣ್ಣವರು ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ದಯವಿಲ್ಲದ ಧರ್ಮ ಅದಾವುದಯ, ದಯಬೇಕು ಸಕಲ ಪ್ರಾಣಿಗಳಲ್ಲಿ, ದಯವೇ ಧರ್ಮದ ಮೂಲವಯ್ಯ. ಅಹಿಂಸೆಯ ಪರಾಕಾಷ್ಠೆಯನ್ನ ಹೇಳಿದಂಥವರು ಬಸವಣ್ಣವರು. ಸೊ ಹಾಗಾಗಿ ಬಸವ ಧರ್ಮದಲ್ಲಿ, ಲಿಂಗಾಯತ ಧರ್ಮದಲ್ಲಿ, ಶರಣ ಧರ್ಮದಲ್ಲಿ ಹಿಂಸೆಗೆ ಎಲ್ಲಿಯೂ ಅವಕಾಶ ಇಲ್ಲ, ಆಸ್ಪದ ಇಲ್ಲ ಅಂತಹ ಒಂದು ಚಿಂತನೆಗಳು. ಇನ್ನು ಅರಿವು ಮತ್ತು ಆಚಾರಗಳ ವಿಚಾರಕ್ಕೆ ಬಂದಾಗ ಬಸವಣ್ಣನವರ ಅರಿವಿನ ಬಗ್ಗೆ ಬಹಳ ಸ್ಪಷ್ಟವಾಗಿರ್ತಕ್ಕಂಥ ಎನ್ನ ಆರಾಧ್ಯ ದೇವ ಕಪ್ಪಡಿ ಸಂಗಮನಾಥನನ್ನ ಮನದಂಗಳದಲ್ಲಿ ಭಕ್ತಿಪೂರ್ವಕವಾಗಿ ಸ್ಮರಿಸಿ ನಮಿಸುತ್ತಾ, ವಿಶ್ವವಿಭೂತಿ ಜಗಜ್ಯೋತಿ ಭಕ್ತಿ ಭಂಡಾರಿ ಬಸವಣ್ಣನವರನ್ನ, ಏಳ್ನೂರ ಎಪ್ಪತ್ತು ಅಮರಗಣಗಳನ್ನ, ಮುನ್ನೂರು ಜನ ವಚನಕಾರರನ್ನ, ಮೂವತ್ನಾಲ್ಕು ಜನ ವಚನಕಾರ್ತಿಯರನ್ನ, ಲಕ್ಷದ ತೊಂಬತ್ತಾರು ಸಾವಿರ ಜನ ಜಂಗಮರನ್ನ, ಈ ನಾಡಿನ ಎಲ್ಲ ಸಂತ ಮಹಾಂತರನ್ನ, ಜಗತ್ತಿನ ದಾರ್ಶನಿಕರನ್ನ, ಈ ನಾಡು ಕಂಡ ಶತಮಾನದ ಸಂತ ಪೂಜ್ಯ ಸಿದ್ದೇಶ್ವರ ಶ್ರೀಗಳನ್ನ, ಎನ್ನ ಜನ್ಮದಾತೆಯನ್ನ ಮನದಂಗಳದಲ್ಲಿ ಭಕ್ತಿಪೂರ್ವಕವಾಗಿ ಸ್ಮರಿಸಿ ನಮಿಸುತ್ತಾ, ಬಸವ ತಿಳುವಳಿಕೆ ಕೇಂದ್ರ, ಬಸವ ತಿಳುವಳಿಕೆ ಹಾಗೂ ಸಂಶೋಧನಾ ಕೇಂದ್ರ ಪುಣೆ, ಅಕ್ಕನ ಅರಿವು ಮತ್ತು ವಚನ ಅಧ್ಯಯನ ವೇದಿಕೆ ಇವರು ಸಂಯುಕ್ತವಾಗಿ ಈ ದಿನದಂದು ಆಯೋಜಿಸಲಾಗಿರ್ತಕ್ಕಂಥ ಈ ಅಭಿನಂದನಾ ಸಮಾರಂಭ ಹಾಗೂ ಅನುಭವ ಸಿರಿ ಗ್ರಂಥ ಲೋಕಾರ್ಪಣೆಯ ವೇದಿಕೆಯನ್ನು ಅಲಂಕರಿಸಿರ್ತಕ್ಕಂಥ ಆತ್ಮೀಯರು, ಹಿರಿಯರು ಹಾಗೂ ಮಾರ್ಗದರ್ಶಕರು ಆಗಿರ್ತಕ್ಕಂಥ ಈ ಈ ಒಂದು ಕಾರ್ಯಕ್ರಮದ ನೇತೃತ್ವ ವಹಿಸಿರ್ತಕ್ಕಂಥ ಡಾಕ್ಟರ್ ಶಶಿಕಾಂತ್ ಪಟ್ಟಣ್ ಅವರೇ, ಈ ಈ ದಿನದಂದು ಅವರ ಗೌರವ ಉಪಸ್ಥಿತಿಯ ಮೂಲಕ ತಮ್ಮೆಲ್ಲರ ಅಭಿನಂದ ದೇವರಿಗೆ ಕೈಯಾಕ ಮುಗಿಯುವೆ.
ಬಹಳ ಸುಂದರವಾಗಿರ್ತಕ್ಕಂಥ ಮುಕ್ತಕ ಎರಡೇ ಸಾಲಿದ್ರು ಕೂಡ ಬಸವಣ್ಣನ ಬಗ್ಗೆ ಬಹಳ ಅರ್ಥಪೂರ್ಣವಾಗಿರ್ತಕ್ಕಂತಹ ಚಿಂತನೆಗಳನ್ನು ನಮ್ಗೆ ಹೇಳ್ತದೆ. ಮಲ್ಲಿಗೆ ಅಂದ್ರೆ ಅನುಭವ, ಆಧ್ಯಾತ್ಮ, ಸತ್ಯ, ಸಮತೆ, ಈ ಎಲ್ಲವುಗಳ ಸುಮಧುರವನ್ನು ನೀಡ್ತಕ್ಕಂತಹ ಮಲ್ಲಿಗೆ ನಿನ್ನ ಹತ್ರ ಇದೆ. ಅದನ್ನು ಬಿಟ್ಟು ಅದಕ್ಕೆ ವೈರುಧ್ಯವಾಗಿರ್ತಕ್ಕಂತಹ ಚಿಂತನೆಗಳನ್ನು ಹೊರಸೂಸ್ತಕ್ಕಂಥ ಅಥವಾ ನೀಡ್ತಕ್ಕಂಥ ಮುಳ್ಳನ್ನು ಮುಡಿಯುವ ಹುಚ್ಚು ನಿನಗೆ ಯಾಕೆ ಅಂತಕ್ಕಂಥ. ಎರಡನೇದ್ದು, ಕಾಶ್ಮೀರದಿಂದ ಕನ್ಯಾಕುಮಾರಿ ಒಳಗೆ ಎಲ್ಲಿರುವ ಎಲ್ಲಾ ದೇವರುಗಳನ್ನು ಸುತ್ತಾಡಿತೀವಿ ನಾವು. ಅಲ್ಲಿ ಹೋಗ್ತೀವಿ, ಎಲ್ಲಿ ಬರ್ತೀವಿ, ಒಂದು ಕಡೆನೂ ಹೋಗುದಿಲ್ಲ ನಿರಂತರವಾಗಿ. ಕಲ್ಯಾಣದೊಳಗೆ ಅಣ್ಣ ಬಸವಣ್ಣನೇ ಇದ್ದಾನೆ. ಈ ನಾಡಿಗೆ, ಈ ಜಗತ್ತಿಗೆ, ಈ ವಿಶ್ವಕ್ಕೆ ತನ್ನದೇ ಆಗಿರ್ತಕ್ಕಂತಹ ಕೊಡುಗೆಯನ್ನು ತಮ್ಮ ಜೊತೆಗೆ ಹಂಚಿಕೊಳ್ತಕ್ಕಂತಹ ಒಂದು ಪ್ರಯತ್ನವನ್ನು ನಾನು ಮಾಡ್ತೇನೆ. ಅಲ್ಲಮ ಪ್ರಭುಗಳ ಒಂದು ವಚನದಲ್ಲಿ ಹೇಳ್ತಾರೆ, ಶಿವಗುರುವೆಂದು ಬಲ್ಲಾತನೇ ಗುರು, ಶಿವಲಿಂಗವೆಂದು ಬಲ್ಲಾತನೇ ಗುರು, ಶಿವಜಂಗಮವೆಂದು ಬಲ್ಲಾತನೇ ಗುರು, ಶಿವ ಆಚಾರವೆಂದು ಬಲ್ಲಾತನೇ ಗುರು, ಶಿವಪ್ರಸಾದವೆಂದು ಬಲ್ಲಾತನೇ ಗುರು, ಇಂತಿ ಪಂಚವಿಧವ ಪಂಚಬ್ರಹ್ಮವೆಂದರವಿದ ಮಹಾಮಹಿಮ ಬಸವಣ್ಣ ಎನಗೆಯೂ ಗುರು, ನಿಮಗೇ ಗುರು, ಜಗಕ್ಕೆಲ್ಲ ಗುರು ಕಾಣ ಗುಹೇಶ್ವರ ಅಂತ. ನೋಡಿ, ಅಲ್ಲಮ ಪ್ರಭುಗಳು ಬಹಳ ದೊಡ್ಡ ಶರಣರು, ಶೂನ್ಯ ಸಂಪಾದನೆಯ ಅನುಭವ ಮಂಟಪದ ಪ್ರಥಮ ಅಧ್ಯಕ್ಷರು. ಅವರು ಬಸವಣ್ಣನನ್ನು ಕುರಿತು ಹೇಳ್ತಾರೆ. ಅಂದ್ರೆ ಬಸವಣ್ಣ ಹಾಕಿಕೊಟ್ಟಿರ್ತಕ್ಕಂಥ ಮಾರ್ಗ, ಬಸವಣ್ಣ ನೀಡಿ ಹೋಗಿರ್ತಕ್ಕಂತಹ ಚಿಂತನೆ ಅದೆಷ್ಟು ಅಗಾಧವಾಗಿರ್ತಕ್ಕಂತಹ ಶಕ್ತಿ ಸಾಮರ್ಥ್ಯವನ್ನು ಹೊಂದಿತ್ತಕ್ಕಂತಹದ್ದು ಈ ವಚನದಲ್ಲಿ ನಮಗೆ ತಿಳಿತದೆ. ಹೀಗೆ ಏಳ್ನೂರ ಎಪ್ಪತ್ತು ಅಮರಗಣಗಳು, ಆ ಅವರ ಈ ಮುನ್ನೂರು ಜನ ವಚನಕಾರ ಒಂದೊಂದು ವಚನಗಳನ್ನು ನೀವು ನೋಡಿದ್ರೆ ಬಸವಣ್ಣನವರ ವ್ಯಕ್ತಿತ್ವ, ಅವರ ಒಂದು ಮಹಾನತೆ ಎಷ್ಟಿತ್ತು ಅಂತಕ್ಕಂಥದ್ದು. ನಾನು ಬಹಳಷ್ಟು ಕಡೆ ಹೋದಾಗ ನೋಡ್ತಿರ್ತೇನೆ. ಅಲ್ಲಿ ಇಲ್ಲಿ ಸ್ವಲ್ಪ ಸಮಯ ಸಿಕ್ಕಾಗ ಬಸವಣ್ಣವರ ಬಗ್ಗೆ ಉಳಿದ ಶರಣರು ಹೇಳಿರ್ತಕ್ಕಂತಹ ಚಿಂತನೆಗಳನ್ನು ಸ್ವಲ್ಪ ಹೆಕ್ಕಿ ತೆಗೆದು ನಾವು ನೋಡಿದ್ದೆ. ಆದ್ರೆ ಬಸವಣ್ಣನವರ ವ್ಯಕ್ತಿತ್ವವನ್ನು ಬಹುಶಃ ನಾವು ವರ್ಣನೆ ಮಾಡ್ಲಿಕ್ಕೆ ಒಂದೆರಡು ಮೂರು ಜನ್ಮಗಳು ಸಾಲಿಕ್ಕಿಲ್ಲ. ಆದ್ರೂ ಕೂಡ ನಾವು ಬಸವಣ್ಣನನ್ನು ಹೇಗೆ ನೋಡಬಹುದು, ಹೇಗೆ ನಾವು ಆನಂದಿಸಬಹುದು ಅಂತಕ್ಕಂಥದ್ದನ್ನು ನೋಡಿದ್ದೆ. ಆದ್ರೆ ಬಸವಣ್ಣ ಯುಗಾವತಾರಿ, ಬಸವಣ್ಣ ಈ ಲೋಕ ಕಂಡ ಅದ್ಭುತ ವಿಸ್ಮಯ, ಬಸವಣ್ಣ ಸಂಘಟನೆಯ ಬೀಜ ಮಂತ್ರ, ಬಸವಣ್ಣ ಕಾಯಕ ಸೂತ್ರದ ತಾಯಿ ಬೇರು, ಬಸವಣ್ಣ ದಾಸೋಹ ತತ್ವದ ಶ್ರೀಗಂಧ ಪರಿಮಳ, ಬಸವಣ್ಣ ಆಚಾರದ ಅರುಣಾಚಲ, ವಿಚಾರದ ವಿಂಧ್ಯಾಚಲ, ನಿರಹಂಕಾರದ ನೀಲಾಂಜನ, ಬಸವಣ್ಣ ಸ್ವಾಭಿಮಾನದ ಸ್ವರ್ಣ ಗೋಪುರ, ಬಸವಣ್ಣ ಮೃದುವಚನ ಸದುವಿನಯದ ಸ್ವೀಕಾರ, ಜಾತಿ ಜಾಡ್ಯಕ್ಕೆ ಚಿಕಿತ್ಸೆಯನ್ನು ನೀಡಿದ ವೈದ್ಯ ಭಾಸ್ಕರ, ದೀನ ದಲಿತರ ಕೊರಳರತ್ನಹಾರ, ಬಂಡಾಯದ ಪ್ರಥಮ ಹರಿಕಾರ, ಸಂಸಾರ ಯೋಗವನ್ನು ಶಿವಯೋಗ ಮಾಡಿರ್ತಕ್ಕಂಥ ವೀರ ದಿನಕರ, ಒಲಿದಂತೆ ಹಾಡಿದ ಕವಿರತ್ನ ಚೈತನ್ಯ, ಅಹಿಂಸೆಯ ಪರಮಾವತಾರಿ, ಭಕ್ತಿ ಸಾಮ್ರಾಜ್ಯದ ಸತ್ಯ ಭಂಡಾರಿ, ಮಹಾಮನೆಯನ್ನ ಕಟ್ಟಿರ್ತಕ್ಕಂಥ ದೇವರೂವಾರಿ, ಮರ್ತ್ಯವನ್ನ ಕರ್ತಾರನ ಕಮ್ಮಟವನ್ನಾಗಿ ಮಾಡಿದ ಭೂಮಿ ಬಂಧು, ಪರ ಪರವಧುವನ್ನ ಮಹಾದೇವಿ ಎಂದು ಹೇಳಿದ ಶೀಲಸಿಂಧು, ಮೂಢನಂಬಿಕೆಗಳಿಗೆ ಸಿಡಿಲಾದಂತಹ ಸಿರಿಗುಂಡು, ಅನುಭವಕ್ಕೆ ಅಡಿಗಲ್ಲನ್ನಿಟ್ಟ ಆಧ್ಯಾತ್ಮ ಶಿಲ್ಪಿ, ಇಷ್ಟಲಿಂಗವನ್ನ ತನ್ನ ಪ್ರಯೋಗಶಾಲೆಯಲ್ಲಿ ಅರಳಿಸಿದ ವಿನೂತನ ವಿಜ್ಞಾನಿ, ಮಾನವೀಯತೆಗೆ ಮಹತ್ತರವಾದ ಅರ್ಥ ನೀಡಿರ್ತಕ್ಕಂತಹ ಒಬ್ಬ ಮೇರು ಮಂದಾರ, ಸಕಲ ಜೀವರಿಗೆ ಲೇಸನ್ನೇ ಬಯಸಿದ ಕರುಣಾಸಾಗರ, ಪಂಚಭೂತಗಳು ಮಾಡಿದ ತಪಸ್ಸಿನ ಫಲವೇ ಬಸವಣ್ಣ, ಗುರುಲಿಂಗ ಜಂಗಮಕ್ಕೆ ಕರ್ಪೂರವಾಗಿರ್ತಕ್ಕಂತಹ ಜ್ಯೋತಿ ನಿರ್ಮಲ ಬಸವಣ್ಣ, ಕೂಡಲ ಸಂಗಮ ದೇವ ನನಗೆ ಬೇಕೆಂದು ಎತ್ತಿಕೊಂಡಿರ್ತಕ್ಕಂತಹ ಮಹಾಮಾನವ ಬಸವಣ್ಣ. ನೋಡಿ, ಬಸವಣ್ಣನವರನ್ನ ಎಲ್ಲರೂ ವರ್ಣಿಸ್ತಕ್ಕಂಥದ್ದು ಬರೀ ಸುಮ್ಮನೆ ಬಂದಿಲ್ಲ ಇದು. ಅಂದ್ರೆ ಅವರು ಮಾಡಿ ಹೋಗಿರ್ತಕ್ಕಂಥ, ಅವರು ನೀಡಿ ಹೋಗಿರ್ತಕ್ಕಂಥ, ಈ ವಿಶ್ವಕ್ಕೆ ಅವರು ಕೊಟ್ಟು ಹೋಗಿರ್ತಕ್ಕಂಥ ಸಂದೇಶಗಳು, ಮಾರ್ಗದರ್ಶನ, ನಿಯಮಗಳೇನಿದಾವೆ, ಅದು ಬಸವಣ್ಣನವರನ್ನ ಇವತ್ತು ಮಹಾಮಾನವನನ್ನಾಗಿ ಮಾಡಿರ್ತಕ್ಕಂಥ ಬಸವಾದಿ ಶರಣರ ವಚನಗಳಂದ್ರೆ ನಮಗೆ ನಾವು ಓದ್ತಾ ಹೋಗ್ಬೇಕು. ನೀವು ಜ್ಞಾನದ ಒಂದು ದೊಡ್ಡ ಸಾಗರ ಇದ್ದ ಹಾಗೆ ಅನುಭವದ ಅಮೃತವನ್ನು ನೀಡತಕ್ಕಂಥ ವಚನಗಳು, ಭಕ್ತಿಯ ಭಂಡಾರವೇ ಆ ವಚನಗಳಲ್ಲಿ ನಮಗೆ ಸಿಗ್ತದೆ. ಜೀವನದ ಅವರ ಎಲ್ಲ ಶರಣರು, ಬಸವಾದಿ ಶರಣರ ಜೀವನ ಚರಿತ್ರೆಯನ್ನ ನಾವು ಓದಿದ್ದೆ ಆದ್ರೆ ಸಣ್ಣದಾಗಿರ್ತಕ್ಕಂಥ ಮನಸ್ಸು ದೊಡ್ಡದಾಗ್ತದೆ, ವಿಶಾಲವಾಗ್ತದೆ. ಏನು ಅವರ ಬದುಕು, ಅವರ ಆಗಮನ, ಅವರ ಇರುವು, ಅವರ ಕೊಡುಗೆ, ಅವರ ನಿರ್ಗಮನ, ಇವೆಲ್ಲವೂ ಕೂಡ ಇಡೀ.